ಸಾವ್ಕಾರ್ರೆ ಬನ್ನಿ, ಏನಾದ್ರೂ ಹೇಳೋದಿತ್ತ ಸಾವ್ಕಾರ್ರೆ?
ಏನಪ್ಪ ತಮಣಿ ನೀನು, ಏ ಮದ್ವೆ ಆಯ್ತು ನನ್ನ ಮಗಳ ಜೊತೆ, ಇನ್ನೇನ್ ನೀನು ಫಸ್ಟ್ ನೈಟಿಗೆ ಹೋಗ್ಬೇಕು. ನೋಡಿದ್ರೆ ನನ್ನನ್ನ ಮಾವಯ್ಯ ಅಂತ ಕರಿಯೋದ್ ಬಿಟ್ಟು ಇನ್ನು ಸಾವ್ಕಾರ್ರೆ ಅಂತ ಕರಿತೀಯಲ್ಲ. ಪ್ರೀತಿಯಿಂದ ಇನ್ಮೇಲೆ ನನ್ನ ಮಾವಯ್ಯ ಅಂತ ಕರಿಬೇಕು, ಆಯ್ತಾ? <laughs> ಹೋಗಿ ಹೋಗಿ, ಟೈಮ್ ಆಯ್ತು. ನೀವು ರೂಮ್ ಒಳಗೆ ಹೋಗಿ, ನಾನು ಆ ಕಡೆ ಎಲ್ಲಾರು ಹೋಗ್ತೀನಿ.
ಅದು ಮಾವಯ್ಯ, ನಂಗೆ ಯಾಕೋ ಪಿಂಕಿದೇ ಹೆದರಿಕೆ. ಅವಳು ಈ ತರ ಉಲ್ಟಾ ಹೊಡಿತಾಳೆ ಅಂತ ನನಗೆ ಗೊತ್ತಿದ್ರೆ ನಾನು ಮದ್ವೆನೇ ಆಗ್ತಿರ್ಲಿಲ್ಲ. ನೋಡಿದ್ರೆ ನೀವಿನ್ನೂ ಸೈನೇ ಹಾಕ್ಸಿಲ್ಲ. ಇವಾಗ ಹೆಂಗ್ ಫಸ್ಟ್ ನೈಟ್ ರೂಮ್ ಒಳಗೆ ಹೋಗ್ಲಿ? ಅವಳೇನಾದ್ರು ಬಂದು ನನಗೆ ಜಾಡ್ಸು ಹೋದ್ರೆ ಏನ್ ಮಾಡ್ಲಿ ಮಾವಯ್ಯ?
ಅಯ್ಯೋ ತಮಣಿ, ಅದ್ರ ಬಗ್ಗೆ ಎಲ್ಲ ನೀನ್ ಏನ್ ಜಾಸ್ತಿ ಯೋಚನೆ ಮಾಡ್ಬೇಡ ಕಣ ತಮಣಿ. ಆ ಪಿಂಕಿ ವಿಚಾರ ಎಲ್ಲ ನಾನು ನೋಡ್ಕಂತೀನಿ, ನೀನ್ ಆರಾಮಾಗಿರು, ತಲೆ ಬಿಸಿ ಮಾಡ್ಕೋಬೇಡ. ಈ ಸಾವ್ಕಾರ ನಂಬ್ಕೊಂಡು ನಾವು ಮೋಸ ಹೋದ್ವಿ. ಪಿಂಕಿ ಹತ್ರ ಸೈನ್ ಹಾಕಿಸ್ತೀನಿ, ಎಲ್ಲ ನೋಡ್ಕಂತೀನಿ ಅಂತ ಹೇಳ್ದವ್ರು ಸೈನ್ ಹಾಕಿಸ್ತಲೆ ನಮ್ಮನ್ ಸರಿಯಾಗಿ ತಗ್ಲಾಕ್ಸ್ಬಿಟ್ರು ಬಿಡು. ಬೀಗ್ರೆ, ಇವಾಗ ನೀವೇ ಏನಾದ್ರೂ ಒಂದು ಐಡಿಯಾ ಹೇಳಿ, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ವಲ್ಲ. ಪಿಂಕಿ ಹತ್ರ ಹೇಗ್ ಸೈನ್ ಹಾಕ್ಸೋದು ಅಂತ ನೀವೇ ಒಂದು ಐಡಿಯಾ ಕೊಡಿ. ಬಿಡಿ ಸಾವ್ಕಾರೆ, ಇವಾಗ ಅದೆಲ್ಲ ಯೋಚನೆ ಮಾಡೋ ಟೈಮ್ ಅಲ್ಲ. ಇವಾಗ ಸೋಬ್ನದ ಕಾರ್ಯಕ್ರಮ ಒಂದ್ ಮುಗ್ಸೋಣ, ನಾಳೆ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿದ್ರಾಯ್ತು. ನಾಳೆ ಏನ್ ಮಾಡ್ಬೋದು, ಆ ಪಿಂಕಿಯಿಂದ ಹೆಂಗ್ ಸೈನ್ ಹಾಕಿಸ್ಬೋದು ಅಂತೆಲ್ಲ ಯೋಚನೆ ಮಾಡೋಣ ಬುಡಿ. ಎಲ್ಲಾರು ದೇವ್ರ ಬರಲಿಗೆ ಹೋಗಿ ಮಂತ್ರ ಗಿಂತ್ರ ಹಾಕಿಸ್ಕೊ ಬಂದು ಅವಳ ಹತ್ರ ಸೈನ್ ಹಾಕ್ಸಿದ್ರಾಯ್ತು. ಅದೆಲ್ಲ ಆರಾಮಾಗಿ ನಾವೆಲ್ಲ ಪ್ಲಾನ್ ಮಾಡೋಣ. ನಡಿಯ ತಮಣಿ ಮರಿಯ, ಅಲ್ಲಿ ಮಲ್ಲಿ ವೇಟ್ ಮಾಡ್ತಿದ್ದಾಳೆ ರೂಮಲ್ಲಿ, ಒಂದ್ ಲೋಟ ಹಾಲು ಇಟ್ಕೊಂಡು ನಿಂತಿದ್ದಾಳೆ, ನಡಿ. ಪಾಪ ಅವಳನ್ನ ಜಾಸ್ತಿ ಕಾಯಿಸ್ಬೇಡ, ನಡಿಯ ಮರಿಯ ನೀನ್ ರೂಮಿಗೆ.
ಏನಮ್ಮ ಪಿಂಕಿ, ಇಲ್ಲೇನ್ ಮಾಡ್ತಿದ್ಯಾ ರೂಮಲ್ಲಿ? ನನ್ ಮಗಳಿಗೆ ಅಲಂಕಾರ ಮಾಡ್ತಿದ್ದ, ಏನ್ ಕತೆ? ಹಾ, ನಡಿ ನಡಿ, ಎಲ್ಲರೂ ಹೊರಗಡೆ ಹೋಗೋಣ.
ಪಿಂಕಿ ಪರವಾಗಿಲ್ಲ ಕಣಮ್ಮ, ಮಲ್ಲಿಗೆ ಅಲಂಕಾರ ಮಾಡ್ತಿದ್ದಲ್ಲ, ಒಳ್ಳೇದಾಯ್ತು. ರೂಮ್ ಎಲ್ಲ ಚೆನ್ನಾಗಿ ಎಲ್ಲರೂ ಸೇರ್ಕೊಂಡು ಅಲಂಕಾರ ಮಾಡಿದೀರಾ. ಬಿಡು ಅತ್ಲಾಗಿ, ನಾಳೆ ಪೇಪರಿಗೆ ಸೈನ್ ಹಾಕ್ಬಿಡು, ಏನು ತಂಟೆ ತಕರಾರೆಲ್ಲ ಬೇಡ. ನಡಿ ಆಚೆಗೆ ಇವಾಗ. ಸೋಬ್ನ ಕಾರ್ಯಕ್ರಮಕ್ಕೆ ನಾವ್ ಯಾಕೆ ಅಡೆತಡೆ ಮಾಡೋದು?
ನೀವು ಸಾವ್ಕಾರರು, ಸಾವ್ಕಾರ ಹೆಂಡತಿ ಕಾಳಮ್ಮವರೆಲ್ಲ ಆಚೆ ಹೋಗಿ. ಇಲ್ಲಿ ಸೋಬನ ಕಾರ್ಯಕ್ರಮ, ನೀವು ಯಾಕೆ ಇಲ್ಲಿ ನಿಂತ್ಕೊಂಡು ತೊಂದರೆ ಕೊಡ್ತೀರಾ? ನಾನಂತೂ ರೂಮಿಂದ ಆಚೆ ಹೋಗಲ್ಲಪ್ಪ, ನಾನಂತೂ ಇಲ್ಲೇ ನಿಂತ್ಕೊಂಡಿರ್ತೀನಿ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಬಾಯಿಗಲಯ್ಯ, ಇವ್ರ ಫಸ್ಟ್ ನೈಟ್ ಕಾರ್ಯಕ್ರಮದಲ್ಲಿ ನೀನೇನೇ ಮಾಡ್ತೀಯ ರೂಮಲ್ಲಿ ಇಟ್ಕೊಂಡು? ನಿನ್ ಬಾಯಿಗಲಯ್ಯ, ನಿನ್ ಬಾಯಿಗೆ ಇಷ್ಟು ಮಣ್ಣಾಕ, ನಡಿ ರೂಮಿಂದ ಆಚೆಗೆ. ಅಯ್ಯೋ ದರಿದ್ರ ಮಾತಾಡ್ತೀಯ ಹಂಗೆಯ, ಇಲ್ಲಿ ಇಟ್ಕೊಂಡು ನೀನೇನ್ ಮಾಡ್ತೀಯ? ನಡಿಯ ನಡಿಯ ನೀನು ನಮ್ ಜೊತೆನೆಯ. ರಿಸೆಪ್ಷನ್ ಕಾರ್ಯಕ್ರಮದಲ್ಲಿ ಒಂದ್ ದೊಡ್ಡ ಕಲ್ಲು ಹಾಕೋದಲ್ದಲೆ ಈಗ ಸೋಬ್ನ ಕಾರ್ಯಕ್ರಮದಲ್ಲೂ ಕಲ್ಲು ಹಾಕಕ್ ಬಂದಿದ್ಯಾ? ನಡಿ ನಡಿ.
ನೀವು ಬೇಕಾದ್ರೆ ರೂಮಿಂದ ಆಚೆನಾದ್ರೂ ಹೋಗಿ, ಮನೆಯಿಂದ ಬೇಕಾದ್ರೆ ಆಚೆ ಹೋಗಿ. ನಾನಂತೂ ಈ ರೂಮಿಂದ ಎಲ್ಲಿಗೂ ಹೋಗಲ್ಲ. ತಮಣಿ ಎಲ್ಲಿರ್ತಾನೋ ನಾನ್ ಕೂಡ ಅಲ್ಲೇ ಇರ್ತೀನಿ. ತಮಣಿನ ಬಿಟ್ಟು ನಾನು ಒಂದ್ ನಿಮಿಷ ಕೂಡ ಆ ಕಡೆ ಈ ಕಡೆ ಹೋಗಲ್ಲ ಅತ್ತೆ. ಹೇಗಿದ್ರು ನಾನ್ ತಮಣಿ ಫಸ್ಟ್ನೇ ಹೆಂಡ್ತಿ ತಾನೇ, ಅವನ್ನ ಬಿಟ್ಟು ನಾನು ಎಲ್ಲಿಗೆ ಹೋಗ್ಲಿ? ನಾನಂತೂ ತಮಣಿ ಜೊತೆನೇ ಇರ್ತೀನಿ. ಆ ಫಸ್ಟ್ ನೈಟ್ ಕಾರ್ಯಕ್ರಮನಾದ್ರೂ ಆಗ್ಲಿ, ಮದ್ವೆನಾದ್ರೂ ಆಗ್ಲಿ, ಆಪ್ಷನ್ ಆದ್ರೂ ಆಗ್ಲಿ, ನಮ್ ತಮಣಿ ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ. ಪಿಂಕಿನೂ ಇಲ್ಲೇ ಇರ್ತಾಳ ಅಮ್ಮ.
ಲೇ ಪಿಂಕಿ, ನಿಂಗೇನಾರು ಹುಚ್ಚೇನೆ? ಸ್ಕ್ರೂ ಲೂಸ್ ಆಗಿದೆವೇನೆ ತಲೆದು? ತಮಣಿದು ಫಸ್ಟ್ ನೈಟ್ ಕಣೆ ಮರೈತಿ. ಮಲ್ಲಿ ಮತ್ತೆ ತಮಣಿ ಈಗ ತಾನೇ ಜಸ್ಟ್ ಮ್ಯಾರಿಡ್ ಕಪಲ್ ಕಣೆ. ನೀನ್ ಇಲ್ಲಿ ಏನೇ ಮಾಡ್ತೀಯಾ? ಲೇ ಪಿಂಕಿ, ನನ್ಗಿಲ್ ಹುಚ್ಚಿಡಿಸ್ಬೇಡ ಕಣೆ. ಸುಮ್ಮನ್ ನನ್ ಜೊತೆ ಆಚೆ ಬಂದ್ಬಿಡೆ ನೀನ್ ಬಾಯಿಗಲಯ್ಯ.
ಅತ್ತೆ, ಇವಾಗ ತಮಣಿಗೆ ಇಬ್ರಿಬ್ರು ಹೆಂಡ್ತಿರು. ನಾನು ಹೆಂಡತಿ, ಮಲ್ಲಿ ಕೂಡ ಹೆಂಡತಿ ತಾನೇ?
ಲೇ ಪಿಂಕಿ, ನೀನ್ ಹಳಬ್ಳು ಕಣೆ, ಹಳೇ ಹೆಂಡತಿ. ಇವಾಗ ನಿಂಗೂ ಅವನಿಗೂ ಡಿವೋರ್ಸ್ ಆಗುತ್ತೆ ಕಣೆ. ಇವಾಗ ಅವ್ರಿಗೆ ಯಾಕೆ ತೊಂದರೆ ಕೊಡ್ತಿದೀಯ? ಆಚೆ ಬಾರೆ ರೂಮಿಂದ, ಆಮೇಲೆ ಮೆಲ್ಲೆ ಕುತ್ಕೊಂಡು ಮಾತಾಡೋಣ.
ಅತ್ತೆ, ನಾನ್ ತಮಣಿ ಹೆಂಡತಿ, ರೂಮಿಂದ ನಾನು ಎಲ್ಲೂ ಬರಲ್ಲ. ತಮಣಿ ಎಲ್ಲಿ ಮಲ್ಕೊಂತಾನೋ ನಾನ್ ಕೂಡ ಅಲ್ಲೇ ಇರ್ತೀನಿ, ಅಲ್ಲೇ ಮಲ್ಕೊಂತೀನಿ ಅತ್ತೆ. ನನಗ್ ಜಾಸ್ತಿ ಏನಾದ್ರೂ ಹೇಳಕ್ ಬಂದ್ರೆ ಇವಾಗ್ಲೇ ಸ್ಟೇಷನ್ಗೆ ಫೋನ್ ಮಾಡ್ಬಿಡ್ತೀನಿ, ನೋಡ್ತೀರಿ. ಅಮ್ಮ, ಯಾಮಾರಿದ್ರೆ ಪೊಲೀಸಿಗೆ ಫೋನ್ ಮಾಡ್ಬಿಡ್ತಾಳೆ ಕಣೆ ಅಮ್ಮ. ಈ ಕಾರ್ಯಕ್ರಮನೆಲ್ಲ ಡಿವೋರ್ಸ್ ಪೇಪರಿಗೆ ಸೈನ್ ಆದ್ಮೇಲೆ ಇಟ್ಕೊಳ್ಳೋಣ. ಇವಾಗ ನಾನಂತೂ ಇಲ್ಲಿರಲ್ಲ. ಇಬ್ರೆಂಟಿ ಮಧ್ಯೆ ಸೇರ್ಕೊಂಡು ನನಗೆ ಕಾಟ ತಡಿಯಕ್ ಆಗ್ತಿಲ್ಲ. ನಾನು ಇವಾಗ್ಲೇ ಬೇರೆ ಯಾವ್ದಾದ್ರು ಗೆಸ್ಟ್ ರೂಮ್, ಯಾವ್ದಾದ್ರು ಸ್ಟೋರ್ ರೂಮ್ ಇದ್ರೆ ಅಲ್ಲೋಗ್ ಮಲ್ಕೊಂತೀನಿ ಕಣೆ ಅಮ್ಮ. ನಾನು ಹೋಗ್ತೀನಿ. ಇಲ್ಲಂತೂ ಇವ್ರುಗಳ ಕಾಟ ನನಗೆ ತಡಿಯಕ್ಕಾಗಲ್ಲ. ಪಿಂಕಿ ಅಂತೂ ನನಗೆ ಸಖತ್ ಕಾಟ ಕೊಡ್ತಿದ್ದಾಳೆ ಕಣೆ ಅಮ್ಮ. ನಾನಂತೂ ಇಲ್ಲಿಂದ ಹೋಗ್ತೀನಿ.
ಓ ತಮಣಿ, ತಮಣಿ, ನಿಂತ್ಕೊಳ್ಳು.
ತಮಣಿ ಎಲ್ಲಿರ್ತಾನೋ ನಾನ್ ಕೂಡ ಅಲ್ಲೇ ಇರ್ತೀನಿ. ತಮಣಿ ಸ್ಟೋರ್ ರೂಮಲ್ಲಿ ಹೋಗಿ ಮಲ್ಕೊಂಡ್ರೆ ನಾನ್ ಕೂಡ ತಮಣಿ ಜೊತೆ ಸ್ಟೋರ್ ರೂಮಲ್ಲೇ ಹೋಗಿ ಮಲ್ಕೊಂತೀನಿ.
ನನಗಂತೂ ಸ್ಟೋರ್ ರೂಮಲ್ಲಿ ಮಲ್ಗಕ್ಕೆ ಹೆದರಿಕೆ ಆಗುತ್ತೆ. ಅಲ್ಲಿ ಹಲ್ಲಿ, ಜಿರ್ಲೆ, ಇಲಿ ಎಲ್ಲ ಇರುತ್ತೆ. ನನಗಂತೂ ಸ್ಟೋರ್ ರೂಮಲ್ಲಿ ಮಲ್ಗಕ್ಕಾಗಲ್ಲ. ನಾನು ಆರಾಮಾಗಿ ಈ ಸಾಫ್ಟ್ ಇರೋ ಬೆಡ್ಡಲ್ಲೇ ಮಲ್ಕೊಂತೀನಿ. ಅಯ್ಯೋ ದೇವ್ರೇ, ಏನಪ್ಪ ಇದು? ಪಿಂಕಿ ಹಿಂಗೊಳೆ ಸೋಬ್ನಕ್ಕೂ ಕಲ್ಲಾಕ್ಬಿಟ್ಲು. ಮದ್ವೆ ಏನೋ ಆಯ್ತು, ರಿಸೆಪ್ಷನ್ ಆಯ್ತು, ಸೋಬ್ನದ ಕಾರ್ಯಕ್ರಮನು ಚೆನ್ನಾಗಾಗ್ಲಿ ಅಂತ ನಾನು ಅನ್ಕಂಡ್ರೆ ಈ ಪಿಂಕಿ ಎಲ್ಲ ಹಾಳು ಮಾಡಾಕ್ಬಿಟ್ಲು. ಇವಾಗ ಏನಪ್ಪ ಮಾಡೋದು ಪಿಂಕಿ ಇಲ್ಲಿಂದ ಓಡ್ಸಕ್ಕೆ? ಇರಿ, ಏನಾದ್ರೂ ಒಂದು ಪ್ಲಾನ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ, ಆಯ್ತಾ? ಯಾರು ಸಬ್ಸ್ಕ್ರೈಬ್ ಮಾಡ್ದಲೆ ಹಂಗೆ ಹೋಗಂಗಿಲ್ಲ. ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಚುಪ್ಪೀಸ್ ಕಾರ್ಟೂನ್ಗೆ ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಏನಾಗುತ್ತೆ ಪಿಂಕಿ ಮತ್ತೆ ತಮಣಿ ಮಲ್ಲಿ ಲೈಫಲ್ಲಿ ಅಂತ ನೋಡೋಕೆ ವೆಯ್ಟ್ ಮಾಡ್ತಾ ಇರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.